ಓಂ ಶ್ರೀ ಸದ್ಗುರು ಪಾದುಕಾಭ್ಯಾಂ ನಮಃ. ಎಲ್ರಿಗೂ ನಮಸ್ಕಾರ. ಇಂದು ಸೌಂದರ್ಯಲಹರಿಯ ಇಪ್ಪತ್ತೊಂಬತ್ತನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೇ ಕೋಟೀರೇ ಸ್ಖಲಸಿ ಜಹಿ ಜಂಭಾರಿಮಕುಟಂ ಪ್ರಣಮ್ರೇಷ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಾಭ್ಯುತ್ಥಾನೇ ತವ ಪರಿಜನೋಕ್ತಿರ್ವಿಜಯತೇ. ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೇ ಕೋಟೀರೇ ಸ್ಖಲಸಿ ಜಹಿ ಜಂಭಾರಿಮಕುಟಂ ಪ್ರಣಮ್ರೇಷ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಾಭ್ಯುತ್ಥಾನೇ ತವ ಪರಿಜನೋಕ್ತಿರ್ವಿಜಯತೇ. ಕಿರೀಟಂ ವೈರಿಂಚಂ ಪರಿಹರ ಪುರಃ ಕೈಟಭಭಿದಃ ಕಠೋರೇ ಕೋಟೀರೇ ಸ್ಖಲಸಿ ಜಹಿ ಜಂಭಾರಿಮಕುಟಂ ಪ್ರಣಮ್ರೇಷ್ವೇತೇಷು ಪ್ರಸಭಮುಪಯಾತಸ್ಯ ಭವನಂ ಭವಸ್ಯಾಭ್ಯುತ್ಥಾನೇ ತವ ಪರಿಜನೋಕ್ತಿರ್ವಿಜಯತೇ. ಈ ಶ್ಲೋಕದಲ್ಲಿ ದೇವಿಯು ಶಿವನನ್ನ ಸ್ವಾಗತಿಸುವ ವೈಭವದ ವರ್ಣನೆಯನ್ನು ಮಾಡಲಾಗಿದೆ. ಸ್ತೋತ್ರ ಲಕ್ಷಣ ಬಂದು ಸ್ತುತಿ. ಭಗವತ್ಪಾದರು ಹೇಳ್ತಾರೆ, ಹೇ ಭಗವತಿ, ಪ್ರಣಮ್ರೇಷು ಏತೇಷು, ಈ ಬ್ರಹ್ಮ ವಿಷ್ಣು ದೇವೇಂದ್ರರು ವಿಶೇಷವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ತಿರ್ಬೇಕಾದ್ರೆ ಪ್ರಸಭ ಉಪಯಾತಸ್ಯ ಭವನಂ ಭವಸ್ಯಾಭ್ಯುತ್ಥಾನೆ, ನೀನು ಪರಮಶಿವನನ್ನು ಎದುರುಕೊಳ್ಬೇಕು ಅಂದರೆ ಸಡಗರದಿಂದ ನೀನು ಮುಂದೆ ಹೋಗ್ತೀಯಲ್ಲ, ಆ ಸಮಯದಲ್ಲಿ ತವ ಪರಿಜನೋಕ್ತಿ, ನಿನ್ನ ಪರಿವಾರದವರೂ ಕೂಡ ವೈರಿಂಚಂ ಕಿರೀಟಂ ಪುರಃ ಹರಿ ಪರಿಹರ ಅಂದರೆ ಮುಂದುಗಡೆ ಬ್ರಹ್ಮನ ಕಿರೀಟವನ್ನು ದೂರ ಮಾಡು. ಅಂದರೆ ಹೆಂಗೆ ಏನಪ್ಪ ಅಂತಂದರೆ ಕೈಟಭಬಿದಹ, ಕೈಟಭ ಅಂತಕ್ಕಂತಹ ರಾಕ್ಷಸನನ್ನು ಸಂಹಾರ ಮಾಡಿದ ವಿಷ್ಣುವಿನ ಕಠೋರೇ ಕೋಟೀರೇ, ಕಠಿಣವಾದ ಕಿರೀಟದ ತುದಿಯಲ್ಲಿ ಸ್ಖಲಸಿ ಜಾರಿ ಬಿದ್ದೀಯೇ, ಜಂಭಾರಿ ಮಕುಟಂ ಜಹಿ ಅಂದರೆ ಇಂದ್ರನ ಕಿರೀಟವನ್ನು ದಾಟಿ ಹೋಗು ಅಂತ ಹೇಳ್ತಾರೆ. ಅಂದರೆ ಇಂತಹ ಉತ್ಕೃಷ್ಟ ವಚನಗಳಿಗೆ ವಿಜಯತೆ ಜಯವಾಗಲಿ ಅಂತ ಏನು ಹೇಳ್ತಾರೆ ಅಂತಂದರೆ, ಎಲ್ಲ ದೇವತೆಗಳು ಆದಿಶಕ್ತಿಗೆ ಶರಣಾಗಿ ತಮ್ಮ ಕಿರೀಟ ಸಹಿತವಾದ ತಲೆಯನ್ನು, ಮಸ್ತಕವನ್ನು ದೇವಿಯ ಚರಣದಲ್ಲಿಟ್ಟು ನಮಿಸುವವರೇ ಆಗಿದ್ದರೂ ಕೂಡ ದೇವಿ ಇದ್ದಾಳಲ್ಲ, ಅವಳು ಎಂತಹ ಪತಿವ್ರತೆ ಅಂದರೆ ಕೋಟಿ ಕೋಟಿ ಭೃತ್ಯರಿರಲು ತಾಟಕ ಹಾಟಕಾಂಬರನ ಸೇವೆ ಸಾಟಿ ಇಲ್ಲದೆ ಮಾಡಿ ದಿವ್ಯ ಮೂರ್ತಿಯನ್ನು ಸ್ತುತಿಸುವಂತ ಹೇಳುವಂಥ ಬರತ್ತೆ ಇದು ದಾಸವಾಣಿ ಅದು. ಅಂದರೆ ಶಿವ ಬಂದ ಅಂದರೆ ದೇವಿ ಕರ್ತವ್ಯನಿಷ್ಠಳಾಗಿ ಪತಿಯನ್ನು ಎದುರುಗೊಳ್ತಾಳೆ. ಯಾರೇ ಆಗಲಿ, ಎಂಥ ಜನ, ಅಷ್ಟು ಜನ ಭೃತ್ಯರಿದ್ದರೂ ಕೂಡ ಹರಿಹರ ದೇ ಹರ ಬ್ರಹ್ಮ ಹರಿ ವಿಷ್ಣು ಬ್ರಹ್ಮ ದೇವೇಂದ್ರ ಎಲ್ಲ ದೇವತೆಗಳು ಇದ್ದರೂ ಕೂಡ, ಅವಳನ್ನು ಸೇವಿಸ್ತಿದ್ರೂ ಕೂಡ ಎಲ್ಲರನ್ನ ಅವಳು ದಾಟಿ ಪರಶಿವ ಬಂದ ಅಂದ ತಕ್ಷಣ ಅವಳು ತನ್ನ ಕರ್ತವ್ಯನಿಷ್ಠೆಯಿಂದ ಅವಳನ್ನು ಅವನನ್ನು ಸ್ವಾಗತ ಮಾಡ್ತಾಳೆ. ಸಮಾಜದಲ್ಲಿ ಯಾರೇ ಆಗಲಿ, ಎಷ್ಟೇ ಭೋಗಗಳಿದ್ರೂ ಕೂಡ ಎಲ್ಲಕ್ಕಿಂತ ಕರ್ತವ್ಯ ಪ್ರಜ್ಞೆ ಬಹಳ ಮುಖ್ಯ ಅನ್ನೋದನ್ನು ಭಗವತ್ಪಾದರು ತಿಳಿಸ್ತಾ ದೇವಿಗೆ ಸೌಂದರ್ಯ ಲಹರಿಯ ಇಪ್ಪತ್ತೊಂಬತ್ತನೇ ಪುಷ್ಪವನ್ನು ಸಮರ್ಪಿಸ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿದೆ. ಏನಪ್ಪ ಅಂತಂದರೆ, ಬ್ರಹ್ಮ ವಿಷ್ಣು ದೇವೇಂದ್ರರೆಲ್ಲ ನಮಸ್ಕಾರ ಮಾಡ್ತಿದ್ದಾಗ, ಇವಳಿಗೆ ಇವಳನ್ನು ಸ್ತುತಿಸ್ತಿದ್ದಾಗ ಶಿವ ಬಂದ ಅಂದ ತಕ್ಷಣ ಎಷ್ಟು ಸಂಭ್ರಮದಿಂದ ಅಮ್ಮ ತಾಯಿ ಬಂದು ಅವಳು ಎಲ್ಲರನ್ನ ದಾಟಿಕೊಂಡು ಎಲ್ಲರ ಏನು ಅವರೆಲ್ಲ ತಲೆಬಾಗುತ್ತಿರಬೇಕಾದ್ರೆ ಅವರ ಕಿರೀಟಗಳನ್ನೆಲ್ಲ ದಾಟಿಕೊಂಡು ಅವಳು ಹೋಗ್ತಾಳೆ. ಅಂತಹ ಪತಿವ್ರತೆಯಾಗಿರ್ತಕ್ಕಂತಹ ಜಗದಂಬೆಗೆ ಜಯವಾಗಲಿ ಅಂತ ಈ ಶ್ಲೋಕ ಹೇಳ್ತಾ ಇದೆ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಯಾರು ಪಠನೆ ಮಾಡ್ತಾರೆ ಅವರಿಗೆ ನೋಡಿ, ದುಷ್ಟರಿರ್ತಾರೆ ಸಮಾಜದಲ್ಲಿ, ಅವರನ್ನು ಸುಲಭವಾಗಿ ವಶೀಕರಣ ಮಾಡ್ಕೊಂಡ್ಬಿಡ್ಬೋದು. ಅಂತಂದರೆ ಅವರಿಂದ ನಾವು ಅವರ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು ಆಗೋದಿಲ್ಲ. ಇನ್ನೊಂದು ಅಹಂಕಾರ ತುಂಬ ಇದ್ದರೆ ಅದು ನಿವಾರಣೆ ಆಗುತ್ತೆ. ಮತ್ತು ಈ ಮುಖ್ಯವಾಗಿ ಹೇಳಬೇಕು ಅಂದರೆ ಮಕ್ಕಳು ಚಂಡಿ ಹಿಡಿತಾವಲ್ಲ, ತುಂಬ ರಚ್ಚಿಗೆದ್ದು ಹಠ ಮಾಡ್ತಿರೋ ಮಕ್ಕಳಿಗೆ ಈ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಅದು ವಶೀಕರಣವಾದ ಮಂತ್ರ, ವಶೀಕರಣ ಮಂತ್ರ ಅಂತ ಹೇಳ್ಬೋದು ಇದನ್ನು. ಮತ್ತು ಬಾಲಾರಿಷ್ಟ ನಿವೃತ್ತಿ ಆಗುತ್ತೆ, ಸ್ತ್ರೀಯರಿಗೆ ಸುಖ ಪ್ರಸವ ಆಗುತ್ತೆ ಅಂತ ಹೇಳ್ತಾರೆ. ಈ ಒಂದು ಸ್ತೋತ್ರ ಮುಖ್ಯವಾಗಿ ಚಂಡಿ ಹಿಡಿದ ಮಕ್ಕಳಿಗೆ, ತುಂಬ ಜ ಹಠ ಮಾಡೋ ಮಕ್ಕಳಿಗೆ ಹೇಳ್ಕೊ ಮಕ್ಕಳ ಮುಂದೆ ಇದನ್ನು ಹೇಳೋದ್ರಿಂದ ಅವುಗಳ ಹಠವನ್ನು ಕಡಿಮೆ ಮಾಡ್ತಕ್ಕಂಥದ್ದು ಅಂತ. ಜಗದಂಬಾರ್ಪಣಮಸ್ತು.